ಮೂಲೋ ಗುರುರ್ ಪಾದ,
ಹೌದ್
ಮಂತ್ರ ಮೂಲೋ ಗುರುರ್ ವಾಕ್ಯಂ,
ಹೌದ್ ಹೌದ್ರಿಪ್ಪ.
ಜ್ಞಾನ ಮೂಲೋ ಗುರುರ್ ಮೂರ್ತಿ, ಮುಕ್ತಿ ಮೂಲೋ ಗುರುರ್ ಕೃಪಾ ಎಂಬಂತೆ
ಎಂಬಂತೆ ಹೌದು.
ಆದ್ಯ ಗುರು ಪೂಜ್ಯ ಪಾದ ಮಾಯಿ ಮಕಣಾಪುರದ ವಾಸವಾಗಿರತಕ್ಕಂತಹ
ಹೌದ್
ಶ್ರೀಮದ್ ಜಗದ್ಗುರು ಸೋಮಲಿಂಗೇಶ್ವರನನ್ನ ಹೃದಯ ಮಂದಿರದೊಳಗ ಸ್ಥಾಪಿಸಿಕೊಂಡ
ಹೌದ್ ಹೌದು.
ಯಾವ ಅಖಂಡ ಕರ್ನಾಟಕ ಐತಿಹಾಸಿಕ ವಿಜಯಪುರ ಜಿಲ್ಲೆಯ
ಹಾ ಹಾ
ಸುಕ್ಷೇತ್ರ ಕುಮಟಗಿ ಗ್ರಾಮದ ಆರಾಧ್ಯ ದೇವನಾಗಿರತಕ್ಕಂತ
ಯಾರಿಪ್ಪ?
ಮತ್ತು ಅಧಿಷ್ಠಾನ ಮೂರ್ತಿಯಾಗಿರ್ತಕ್ಕಂತ ಜಗದ್ಗುರು ರೇವಣ ಸಿದ್ದೇಶ್ವರನನ್ನ ಈ ಹೃದಯ ಮಂದಿರದೊಳಗ ತ್ರಿಕರಣ ಪೂರ್ವಕ ದಂಡವತ್ ಪ್ರಣಾಮಗಳನ್ನ ಸಮರ್ಪಿಸಿಕೊಂಡು
ಹೌದು.
ಇವತ್ತು ಕುಮಟಗಿ ಗ್ರಾಮದ
ಹೌದು.
ನಮ್ಮ ತೋಟದ ವಾಲಿಕಾರ ವಸ್ತಿಯವರದಲ್ಲಿ ವಾಸವಾಗಿರತಕ್ಕಂತ
ಯಾರ್ರೀಪ್ಪ ಇವರು?
ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥಕ ಸಾಧಿಕೆ ಶರಣೆ ತ್ರಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ ಎಂಬಂತೆ
ಹೌದು ಹೌದು.
ಭಾವುಳ ಭಕ್ತರ ಒಂದ ಇಷ್ಟಾರ್ಥವನ್ನ ಈಡೇರಿಸುಗೋಸ್ಕರವಾಗಿ
ಹೌದು ಹೌದು.
ಸತ್ಯದ ದಿನಮಾನದಾಗ ಯಾವ ಹೊತ್ನ್ಯಾಗ ಯಾವ ರೂಪದಿಂದ ಬಂದು ಇಲ್ಲಿ ಮಡ್ಡಿ ಮೇಲೆ ನೆಂದಾಳೋ ಲಕ್ಷ್ಮಿ ಗೊತ್ತಿಲ್ಲ.
ಗೊತ್ತಿಲ್ರಿಪ್ಪ. ಹೌದ್.
ಆ ತಾಯಿ ಲಕ್ಷ್ಮಿಯನ್ನ ಭಕ್ತಿಪೂರ್ವಕವಾಗಿ ಮತ್ತು ಮನಸ್ಸಪೂರ್ವಕವಾಗಿ ಪ್ರತಿ ವರ್ಷದ ಪದ್ಧತಿ ಪ್ರಕಾರ ಜಾತ್ರೆಯನ್ನ ನೆರವೇರಿಸಿಕೊಂಡ
ಹೌದ್ ಹೌದ್ರಿಯಪ್ಪ.
ಇವತ್ತ ಈ ಕಾರ್ಯಕ್ರಮಕ್ಕೆ ಕಾರಣೀಕರ್ತಳಾಗಿರ್ತಕ್ಕಂಥ ಆದಿಲಕ್ಷ್ಮಿ, ಆ ಆದಿಲಕ್ಷ್ಮಿ ಮಹಾತಾಯಿಯ ಒಂದು ಶ್ರೀಚರಣಕ್ಕೆ ಭಕ್ತಿಯ ನಮನಗಳನ್ನು ಹೇಳಿಕೊಂಡು
ಹೇಳಿಕೊಂಡು ಏನಾತ್ರಿಯಪ್ಪ?
ಇವತ್ತು ಯುಗ ಯುಗಾಂತರ ಗುರು ಸೇವೆಯನ್ನ ಮಾಡಿಕೊಂಡು
ಮಾಡಿಕೊಂಡು
ಗುರು ಸೇವೆದೊಳಗ ಸಾಣಿ ಬೇರಾಗಿ ಸೌದು ಶ್ರೀಗಂಧ ಕೊಡ್ಡಾಗಿ ನವದು
ಹೌದ್ ಹೌದ್.
ಆ ಭಕ್ತಿಯ ಸುಗಂಧವನ್ನ ಗುರುಚರಣಕ್ಕೆ ಸಮರ್ಪಿಸಿಕೊಂಡ ಭೂಮಿ ತೂಕದ ಭಗವಂತನೊಂದಿಗೆ ದರಿಗೆ ಪಾದಾರ್ಪಣೆ ಇಟ್ಟು
ಹೌದ್ ಹೌದ್ರಿಯಪ್ಪ.
ಅಖಂಡ ಕರ್ನಾಟಕ ಐತಿಹಾಸಿಕ ಇದೇ ಒಂದು ವಿಜಯಪುರ ಜಿಲ್ಲೆಯ ಸುಕ್ಷೇತ್ರ ಮೂರೂರ ಮುಂಗಡಿ ಮುಮ್ಮೆಟ್ಟ ಗುಡ್ಡದಲ್ಲಿ
ಹೌದಾ
ಹಗ್ಗಕೋಲಗಳಿಲ್ಲದ ಅಂತರ ಕಂಬಳಿ ಡೇರಿಯನ್ನ ಮಾಡಿಕೊಂಡು
ಮಾಡಿಕೊಂಡು
ಹಸುವಿಗೆ ಹಾಲುಣಿಸಿ ಶಿಶುವಿಗೆ ಬೆನ್ನಿ ಉಣಿಸಿ
ಹೌದ್ ಹೌದ್.
ಯಾರು ಯಾವ ಇಚ್ಛಾ ಇಟ್ಟ ಆತನ ಗುಡ್ಡವನ್ನೇ ಇರ್ತಾರ,
ಹಾ ಹಾ
ಆ ಭಾವುಳ ಭಕ್ತರ ಇಷ್ಟ ಇಚ್ಛೆಯನ್ನ ಈಡೇರಿಸುವ ಜಾಗೃತ ದೇವನಾಗಿರತಕ್ಕಂತಹ
ಹೌದು ಹೌದು
ಶಿವಯೋಗಿ ಶ್ರೀ ಅಮೋಘ ಸಿದ್ದೇಶ್ವರನನ್ನ ಇವತ್ತಿನ ಸಭಾ ಮಂಟಪದಲ್ಲಿ
ಹೌದು
ಭಕ್ತಿಯಿಂದ ಅವನ ಪಾದಕ್ಕೆ ಹಣಿಮಣಿದುಕೊಂಡ
ಹೌದು ಹೌದ್ರಿ.
ಪುಣ್ಯಾತ್ಮರಿಂತ ಮಂಗಲಮಯವಾಗಿರತಕ್ಕಂಥ ಮಹಾಲಕ್ಷ್ಮೀ ದೇವಿಯ ಒಂದು ಜಾತ್ರೆ ನಿಮಿತ್ತ
ಹೌದು
ಏನೋ ತಿಳಿದು ತಿಳಿಲಾರ್ದರೆ
ಏನಾಗೈತ್ರಿಪ್ಪ?
ಅಜ್ಞಾನ ಈ ಕಗ್ಗಲ್ಲಿಗೆ ಜ್ಞಾನದ ಚಿಜ್ಯೋತಿಯನ್ನು ಹೊತ್ತಿಸಿ
ಹೌದು
ನಮ್ಮ ಭವರೋಗವನ್ನ ನಿವಾರಣೆ ಮಾಡಿ
ಮಾಡಿ
ಭವಕ್ಕೆ ಮಾನವ ಜನ್ಮದ ಸಾಫಲ್ಯತೆ ಏನನ್ನತಕ್ಕಂಥದ್ದನ್ನ ತಿಳಿಸಿಕೊಟ್ಟ
ಹೌದು ಹೌದು
ಇವತ್ತ ಭಗವಂತನ ಸನ್ನಿಧಾನದೊಳಗ ಶಿವ ಸಾನ್ನಿಧ್ಯವನ್ನ ಸೇರಿ ಚಿತ್ರದಿಂದ ದೂರವಾಗಿರತಕ್ಕಂಥ
ಹೌದು
ಲಿಂಗೈಕ್ಯ ಸದ್ಗುರು ಸಿದ್ಧರತ್ನ ಮದಗೊಂಡೇಶ್ವರಪ್ಪನವರ ಪವಿತ್ರ ಪಾದಕ್ಕೆ ನಮಸ್ಕರಿಸುತ್ತಾ,
ಹೌದು ಹೌದ್ರಿ.
ಯಾವತ್ತು ಅಖಂಡ ಕರ್ನಾಟಕದ ಉತ್ತರ ಕರ್ನಾಟಕ ಅಂದ್ರ ಬಾಗ್ ಮಾಡಿದಂಗ ಆಕತಿ ಮತ್ತ.
ಹೌದು ಹೌದ್ರಿಯಪ್ಪ. ಅಖಂಡ ಕರ್ನಾಟಕದ
ಹಾ ಒಳ್ಳೆಯ ಹಾಲು ಮತ ಡೊಳ್ಳಿನ ಶಿವಸ್ಥಾನ ಸೇವೆಯನ್ನ ಹೆಗಲಿಗೆ ಹೊತ್ತು ತಲೆ ಮೇಲೆ ಇಟ್ಟುಕೊಂಡು ಮೆರೆಸುತ್ತಾ ಮೆರೆಸುತ್ತಾ ಇವತ್ತು ಸರಿಸುಮಾರು ಮೂವತ್ತು ಮೂವತ್ತೆರಡು ವರ್ಷಗಳ ಪರ್ಯಂತರವಾಗಿ ತಮ್ಮನ್ನು ಸಮರ್ಪಿಸಿಕೊಂಡು
ಹೌದು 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 ಹೌದ್ರಿಯಪ್ಪ.
ಈ ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕು ಅರಟಾಳದ ಕೀರ್ತಿ ಪತಾಕೆಯನ್ನ ಮುಗುಲೆತ್ತರಕ್ಕೆ ಮುಟ್ಟಿಸಿಕೊಂಡ
ಹೌದ್
ಭಗವಂತನ ಶಿವಯೋಗಿ ಅಮೋಘ ಸಿದ್ದೇಶ್ವರ ಮೇಳ ಆಗಿರಬಹುದು.
ಹೌದು ಹೌದ್ರಿಯಪ್ಪ.
ಹಾಲು ಮತ ಡೊಳ್ಳಿನ ಪದಗಳನ್ನು ಹಾಡುವಂತ ಶಿವಸಿದ್ಧ ಬೀರಣ್ಣ ಮಾಳಿಂಗರಾಯರ ಮೇಳಗಳಾಗಿರಬಹುದು.
ಹೌದು ಹೌದು.
ಇನ್ನು ಭಜನಾ ಚೌಡ್ಕಿ ಡಪ್ಪ ಗಿಗಿ ಪದ ಇವಣಕ
ಇವಣಕ ಎಲ್ಲರಿಗೂ ಗೊತ್ತಿದ್ದದ್ದೈತ್ರಿ,
ಗೊತ್ತಿದ್ದ ಕರೆ ಇವು ಲೆಕ್ಕ ಇಲ್ಲ ಅಂತ ಇಂಥ ಹಾಡುವಂತಹ ಕಲಾವಿದರಿಗೆ ಮೊದಲು ಮಾಡಿಕೊಂಡ ತಮ್ಮ ಒಂದು ಸಾಹಿತ್ಯದ ಪರಾಕಾಷ್ಠೆಯನ್ನ ಮೀರಿ ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದಂತಕ್ಕಂಥ ಒಂದ ಒಳ್ಳೆಯ ಚಿಕ್ಕ ವಯಸ್ಸಿನೊಳಗೆ ದೊಡ್ಡ ಹೆಸರನ್ನ ಮಾಡಿರುವಂತ
ಲೆಕ್ಕ ಇಲ್ಲ. ಹೌದು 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 ಹೌದು. ಗುರುವಿನ ಸ್ಥಾನದೊಳಗದಾರ ಮಾಸ್ತರ
ನಮ್ಮ ಅರಟ್ಯಾಳದ ಕಲಾ ಸಂಘದ ಮುಖಂಡರು ಮತ್ತು ಮುಖ್ಯ ಸಂಭಾಷಣೆಕಾರರು ಆಗಿರತಕ್ಕಂಥ ನಮ್ಮ ಕಲ್ಮೇಶ್ ಮಾಸ್ತರ್ ಅವರಿಗೂ ಆ ಕಲಾ ಬಳಗಕ್ಕೂ ನನ್ನ ಭಕ್ತಿಯ ನಮನಗಳನ್ನು ಹೇಳಿಕೊಂಡು ಪುಣ್ಯಾತ್ಮರೇ, ಕುಮಟಿಗೆ ಹಿರಿಯರಿಗೆ ನಮ್ಮ ಕಲ್ಮೇಶ್ ಮಾಸ್ತರ್ ಬಗ್ಗೆ ನೀ ಹೇಳಿದೆ ಗುರುಗಳ ಸ್ಥಾನದಾಗ ಅದಾರತ್ತ.
ಹೌದ್. ಹೌದು ಹೌದ್ರಿ. ಹೌದು, ನಮಗ ಹಂಗ ಅನಸ್ತತ್ರಿ.
ಇಲ್ಲ ಅನಸ್ತಕ ಅದಾರ ಅವ್ರ.
ಅದಾರ. ಹಾ,
ನನಗೊಂದ್ ಅನ್ಸಾಕತೈತಿ, ವರ್ಷ ಶಿವರಾತ್ರಿ ಹಿಂದ್ ಮುಂದ್ ಕೂಡಿದ್ರ ಮತ್ತ ಮುಂದಿನ ಶಿವರಾತ್ರಿ ಹಿಂದ್ ಮುಂದ್ರ ಕೂಡ್ತಾರ ಅಂತ ಹಿಂಗ ಅನ್ಸಾಕತೈತಿ.
ಏನ್ ಅನ್ಸಾಕತೈತಿ ನಿಮಗ? ಕೊಡ್ತ. ಹೌದೌದು, ಹಂಗ ಆಗ್ಲಾಗ್ತೈತ್ರಿ.
ಆ
ನೀ ತಿಳ್ಕೊಂಡಂಗ ಆಗ್ಲಾಗ್ತೈತಿ.
ಹೌದಿಲ್ಲ? ಈ ಶಿವರಾತ್ರಿ ಕೂಡಿದ್ರ ಮತ್ತ ಮುಂದಿನ ಶಿವರಾತ್ರಿಗೆ ಗುರು ಸುಳ್ಳಲ್ಲ ಮತ್ತ.
ಶಿವರಾತ್ರಿಗೆ.
ಇಲ್ಲಿ ಹೋದ್ ಸಾರಿ ಅಂದ್ರ ಒಂದ್ ವರ್ಷದ ಹಿಂದ್ಗಡೆ ನಾವ ಜಗದ್ಗುರು ರೇವಣಾಸಿದ್ಧನ ಒಂದೊಂದು ಶ್ರಾವಣ ಸಪ್ತಾಹದ ನಿಮಿತ್ತವಾಗಿ ನಮ್ಮ ಹಿರಿ ಮೇಳಾಗಿರ್ತಕ್ಕಂಥ ಸಿದ್ದಾಪ್ ಕಾಕ ಮತ್ತ ಶಿವಾಪ್ ಮುತ್ಯಾರ ಜೊತೆ ಕಾರ್ಯಕ್ರಮವನ್ನು ಮಾಡಿದ್ವಿ.
ಹೌದಾ?
ಬಹಳ ಆನಂದದಿಂತ್ರ ನಮ್ಮನ್ನ ಅವ್ರ ಮಗ್ಗಲು ನಿಂತು ನಾವು ಹಾಡಿದ್ದ ಆನಂದ ಹೇಳ್ಬೇಕಪ್ಪ ಅಂತಂದ್ರ ಎಷ್ಟ ಪ್ರೇಮದಿಂತ್ರ ಕರ್ಕೊಂಡ ಕಾರ್ಯಕ್ರಮ ಮಾಡಿದ್ರು.
ಹೌದ್ ಹೌದು. ಹೆಂಗ್ರಿ
ಹಾಲು ಮತ್ತು ಸೇವೆಯನ್ನ ನಾವು ಕೇಳಾಕ ಎಷ್ಟು ಕಿವಿಗೆ ಮತ್ತು ಮನಸ್ಸಿಗೂ ಇಂಪಾಗಿತ್ತಪ್ಪ ಅಂತಂದ್ರ ಆವತ್ತಿನ ಒಂದು ಸನ್ನಿಧಾನದಾಗ ಆ ಗದ್ಗಿ ಮ್ಯಾಲ ದೇವರ ಬಂದ ನಮ್ಮನ್ನ ತನ್ನ ಅಂಗಳದಾಗ ಕಾರ್ಯಕ್ರಮ ಸೇವೆ ಮಾಡಿಸ್ಕೊಂಡ ಅನ್ನತಕ್ಕಂಥ ಒಂದು ಸೇವಾ ಭಾವರ ಹಿರಿಯರು ಕೂಡಿಕೊಂಡು ಮಾಡಿಕೊಂಡ್ರು.
ಹೆಂಗ್ರಿ ಅಪ್ಪ ಅದ? ಹೌದ್ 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 ಹೌದ್
ಇಲ್ಲಿ ಪ್ರತಿ ವರ್ಷದ ಪ್ರಕಾರ ಪದ್ಧತಿಗನುಗುಣವಾಗಿ ವರ್ಷ ಎರಡು ಮೇಳಗಳು ಬರ್ತಾವ.
ಹೌದ್ ಹೌದ್ರಿ.
ಅದೇ ರೀತಿಯಾಗಿ ಅಂತ ಸೇವಾ ನೀವು ಮತ್ತೆ ಮರಳಿ ನಮಗೆ ಬರಬೇಕು ಮಾಡ್ಬೇಕನ್ನತಕ್ಕಂಥ ಅಪೇಕ್ಷೆ ಇಟ್ಟುಕೊಂಡ ಕೂಡಿಸಿರತಕ್ಕಂತ ಸಮಸ್ತ ಈ ಎಲ್ಲಾ ಕುಮಟೆ, ಕಾಜಿ ಬೀಳಗಿ, ಇಲ್ಲಿ ಕಲ್ಬಿಳಿಗಿ ತೋಟದ ಎಲ್ಲಾ ವಸ್ತಿಯ ಸದ್ಭಕ್ತರನ್ನ ಶ್ರವಣ ಮಾಡುವ ಶ್ರದ್ಧೆಯ ತಾಯಿ ತಂಗಿಯರನ್ನ ಆ ಅನಂತ ಪೂರ್ವಕ ಅನಂತ ಅನಂತ ಭಕ್ತಿಯ ನಮನಗಳನ್ನ ಹೇಳಿಕೊಂಡು ಹಾಡುವ ಹಾಡಾಗಿರ್ಬೋದು, ಹೇಳುವಂತ ಮಾತಾಗಿರ್ಬೋದು, ಆ ನಮ್ಮ ತಪ್ಪ ದೈವದವ್ರು ನೀವು ಉಡಿಯಾಗ ಹಾಕೋತೀರಿ.
ಹೌದ್ ಹೌದು ಹೌದು ಹೌದ್ ಹೌದ್ ಹೌದ್.
ಖರೆ ಏನೋ ಮಾಡೋದು ಎರಡು ಮ್ಯಾಳಗಳೊಳಗೆ ತಪ್ಪ ಆತಪ್ಪ ಅಂತಂದ್ರ ಮಾತಿಗೆ ಮೊದಲು ಎಲ್ಲರೇ ಒಂದು ಧರ್ಮಕ್ಕರೆ ಕುಲಕ್ಕರೆ ಯಾವ್ದು ಜಾಡಿ ಭಂಡಾರಕ್ಕೆ ಬಟ್ಟ ಆಗ್ತಕ್ಕಂತ ಮಾತು ನಮ್ಮ ಹಾದಪ್ಪ ಅಂದ್ರ ಯೂಟ್ಯೂಬ್ದವ್ರು ಮಾಳ ಮನಸ್ಸು ಮಾಡ್ಬೇಕಾಕತಿ ವಾಡ. ಹ್ಮ್ ಓ ಇಲ್ಲ ಅದು ಬಾಳ ದೊಡ್ಡದೈತಿ.
ಹೆಂಗ್ರಿ
ಇನ್ನ ನಾವು ಹಾಡಿನ ಇಲ್ಲೇ ಇರ್ತೀವಿ, ಸುದ್ದಿ ಮುಟ್ಟಿರ್ತಾವ್ರಿ ನಮ್ ನಮ್ಮ ಊರಿಗೆ, ಹಂಗ ಹೋಗಿರ್ತಾವ.
ಮುಟ್ಟಿರ್ತಾವ್ರಿ. ಹೌದ್
ಹಂಗ ಪುಣ್ಯಾತ್ಮರೇ ನಮ್ಮನ್ನ ಬೆಳೆಸಿ ಇವತ್ತ ಮಾಧ್ಯಮದ ಒಂದು ದೃಷ್ಟಿ ಒಳಗ ಬಹಳ ಉನ್ನತ ಕಲಾವಿದರನ್ನ ಬೆಳೆಸಿರ್ತಕ್ಕಂತ ಈ ಯೂಟ್ಯೂಬ್ ಚಾನಲ್ ಮಾಲೀಕರಿಗೆ ಮೊದಲು ಮಾಡಿಕೊಂಡ ಏನೋ ತಪ್ಪು ತಡಿ ಅಲ್ಲೇ ಕಟ್ ಮಾಡ್ರಿಪ್ಪ ಮಡ್ಡಿ ಒಳಗ
ಹೌದಾ? ತಪ್ಪರಿ ಯಾಕೆ ಅಕ್ಕಾವತ್ತೀರಿ ಮಾಸ್ತರ?
ತಪ್ಪು ಆಗತ್ತಾವ.
ಯಾಕೆ ಅಕ್ಕವ್ರಿ? ನೀವೇನ್ ಹಂಗ ಬಂದಾರೇನ್ ರೊಕ್ಕ ತಗೊಂಡ್ ಬಂದಾರಿ? ಹತ್ತು ಹನ್ನೆರಡು ಸಾವಿರ
ಈಗ ನನಗ ನಿನಗ ಏನ್ ವ್ಯತ್ಯಾಸ ಐತಿ? ನಾನ್ ನಿತ್ತ ನಿನ್ನಿ ಕೂತದಿ ಯವ್ವ, ಈ ಕಡೆ ಮಡ್ಡಿಗೆ ಬಸ್ ಇಲ್ಲನ್ರಿ?
ಕೂತದೀವ್ರಿ. ಬಸ್ ಅದಾವ್ರಿ ಕರೆ, ಫ್ರೀದಾಗ ಅದಾವು.
ಇಲ್ಲ ನಾ ಮತ್ತೆ ಎಲ್ಲಾ ಮಂದಿಗೆ ಶ್ರೀಶೈಲಕ್ಕ ಆ ಕಡೆ ಕಾರ್ ಕಡೆ ಫ್ರೀ ಏನಂತ ಎಲ್ಲಾರು ಹೊಂಟ್ರು, ಮತ್ ನೀವ್ ಯಾಕೆ ಹೋಗಿಲ್ಲತ್ತ?
ಇಲ್ರಿ, ಅವರು
ಹಂಗ ಮಾಡ್ಬೇಡ್ರಿ, ಹಾಡ್ ಕೇಳಾಕ ಕೂತ್ರಂದ್ರ ಮತ್ ಹಂಗ ಕುಂಡ್ರಿ
ಕಲ್ಮೇಶ್ ಮಾಸ್ತರ್ ನಿಮ್ಮ ಹಾಡ ಕೇಳಕ ಕೂತಾರ ಅವ್ರು.
ಕುಂಡ್ರಲಿ.
ಹೌದು
ಆ ಬಾಳ ಪ್ರೀತಿ ಹೇಳುದು.
ಪ್ರೀತಿ. ಏನ್ರಿ ಅಪ್ಪ?
ನಾನ್ ನಿತ್ತನ್ ತಮ್ಮ ನೀ ಕೂತದಿ, ನಾನ್ ನಿತ್ತಂದ್ರ ಕುಂಡ ಯಾಡಿ ಅಡಿ ಮಾಡ್ಬೇಕು.
ಹೌದು, ಹಾಡ
ಅಕಸ್ಮಾತ್ ನಾನ್ ನಡಿ ಹೊತ್ನ್ಯಾಗ ಎಡುದು ನಂದು, ನೀ ಕೂತ ಇಡುತ್ತೇನ ಮತ್ತ ಮತ್ತ ಹಂಗಾರ ತಪ್ಪು ಸಹಜ ಏನೋ ತಪ್ಪು ಹೆಂಗಂದ್ರ ಬಿಡದೆ ಕಾರ್ಯಕ್ರಮ ಇರುದಿಂತ್ರ ಆ ಬರ್ಬೇಕಾದ ಮ್ಯಾಳಿನೊಳಗಿನ ಲೋಪದೋಷಗಳ ಹೆಚ್ಚ ಕಡಿಮೆಯಾಗಿ ಅದ್ರೊಳಗ ತಪ್ಪು ತಡಿಗಳಾಗ್ತಾವ.
ಸಹಜ ಐತ್ರಿ, ಏನಿಲ್ರಿ. ಹೌದು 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 ಹೌದು.
ಹಾಡು ಹಾಡಿನೊಳಗ ನುಡಿತಕ್ಕಂಥ ವಾದ್ಯದೊಳಗ ತಪ್ಪುಗಳಾಗ್ತಾವ. ಅದಕ್ಕೆ ತಮ್ಮ ರಂಗಭೂಮಿ ಒಲಿದು
ಭಾಳ ಕಠಿಣ ಐತಿ.
ಕಠಿಣ ಅದ.
ಹೌದು.
ಅಂತ ಒಂದು ಸನ್ನಿಧಾನದಾಗ ಇವತ್ತು ನಾವು ಮಾಡಿರ್ತಕ್ಕಂಥ ಸೇವೆಗಳನ್ನ ತಪ್ಪಣತಕ್ಕಂಥದ್ದು ಬದಿಗೊತ್ತಿ ಸತ್ಯ ಅನ್ನತಕ್ಕಂಥದ್ದನ್ನ ತಾವು ಸ್ವೀಕಾರ ಮಾಡಬೇಕು.
ಹೌದು.
ಹಿರಿಯರಾಗಿರ್ತಕ್ಕಂಥವ್ರು ಇಲ್ಲಿ ತನ ತಮ್ಮ ಒಂದು ವಾಗ್ರೂಪ ಸೇವೆಗೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಕುಮಟಿಗೆ ಬಂಧುಗಳಿಗೆ ವಂದಿಸಿ, ಇನ್ನ ಹಿರಿಯರು ಮತ್ತು ಸರಿಜೋಡಿ ಇವತ್ತ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಅರಟ್ಯಾಳದ ಆ ಸಹಮ್ಯಾಳದವರು ಯಾವ ರೀತಿಯಾಗಿ ಮುಂದೆ ವಿಷಯ ಪ್ರಸ್ತಾಪ ಅಂತ ಹೇಳಿ ಮಾಡ್ತಾರ ಅಥವಾ ಹಿರಿಯರೇ ಬಂದು ಹೇಳ್ತಾರ, ಆ ಪ್ರಕಾರ ಮಾತಾಡಿಟ್ಟು ಒಂದು ನಾಲ್ಕು ಸುಂದರವಾಗಿ ಅಂತ ಕಲಾವಂತರ ನುಡಿಗಳ.
ಹೌದು. ಹೌದು. ಕೊಡ್ರಿ. ಕೇಳು. ಹೌದು.